ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಮದುವೆ ಆದಮೇಲೆ ಎಸ್ಪೆಷಲಿ ಈ ಹಣಕಾಸಿನ ಸಮಸ್ಯೆಗಳು ಉಲ್ಬಣ ಆಗ್ಬಿಡ್ತವೆ. ಸಾಕಷ್ಟು ಜನಗಳಿಗೆ ಈ ವಿಪರೀತ ಸಾಲಬಾಧೆಗಳು ಉಂಟಾಗ್ಬಿಡುತ್ತೆ ಮಕ್ಕಳಾದ ಮೇಲೆ ಅಥವಾ ಮದುವೆ ಆದಮೇಲೆ ವಿಪರೀತ ಸಾಲಬಾಧೆಗಳಾಗೋದು, ಮತ್ತು ಅನಾರೋಗ್ಯದ ಸಮಸ್ಯೆ ಉಲ್ಬಣ ಆಗ್ಬಿಡುತ್ತೆ. ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಅನಾರೋಗ್ಯದ ಸಮಸ್ಯೆ, ಆಪರೇಷನ್ಸು, ಸರ್ಜರೀಸು, ಮತ್ತು ಬೆಡ್ ರಿಡನ್ ಆಗ ಅಂಥದ್ದು ಒಂದು ರಿಲೇಟೆಡ್ಸು, ಮತ್ತು ಎಷ್ಟೋ ಕಡೆ ಗಂಡನೇ ಸತ್ತೋಗ್ಬಿಟ್ಟಿರ್ತಾರೆ ಅಥವಾ ಹೆಂಡ್ತಿನೇ ತೀರೋಗ್ಬಿಟ್ಟಿರ್ತಾರೆ. ವಿಪರೀತ ಹಣಕಾಸಿನ ಸಮಸ್ಯೆ, ವಿಪರೀತ ಸಾಲಬಾಧೆ, ಅನಾರೋಗ್ಯದ ಸಮಸ್ಯೆ, ಮತ್ತು ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಸಪರೇಷನ್ಸು, ದೂರ ದೂರ ವಿಚ್ಛೇದನ, ಡೈವರ್ಸು, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳವರೆಗೂ ಹೋಗ್ಬಿಡುತ್ತೆ. ಆಸ್ತಿ ವಿಚಾರ ಇರ್ಬೋದು, ಆಸ್ತಿಗಳನ್ನ ಮಾರಾಟ ಮಾಡೋದು, ಬಂಗಾರ ಇರೋದೆಲ್ಲ ಬಂಗಾರಗಳೆಲ್ಲ ಮಾರ್ಬಿಡೋದು, ಕಾರುಗಳು ಮತ್ತು ಟೂ ವೀಲರ್ಗಳು ಇರೋವನ್ನೆಲ್ಲ ಮಾರಾಟ ಮಾಡೋದು, ಸೈಟು, ಮನೆ, ಆಸ್ತಿಗಳು, ಜಮೀನು ಇವನ್ನೆಲ್ಲ ಮಾರ್ಬಿಡೋದು. ಆ ಒಂದು ಪ್ರಸಂಗಗಳು ಯಾಕೆ ಬರುತ್ತಪ್ಪ ಅಂತಂದರೆ ನೋಡಿ, ಎಸ್ಪೆಷಲಿ ಮದುವೆ ಆದಮೇಲೆ ಈಗ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ನೀವು ಯಾವುದೇ ರಾಶಿ ನಕ್ಷತ್ರದವ್ರನ್ನ ಮದುವೆ ಮಾಡ್ಕೊಂಡಿದ್ರು, ಎಸ್ಪೆಷಲಿ ನಿಮ್ಮದು ಯಾವುದೇ ಲಗ್ನ ಆಗಿರ್ಬೋದು, ಹುಡುಗಂದಾಗಲಿ ಹುಡುಗಿದಾಗಲಿ, ಮತ್ತು ಯಾವುದೇ ಗ್ರಹದ ದಶಾಭುಕ್ತಿ ನಡೀತಾ ಇರಲಿ, ದಶಾಭುಕ್ತಿಗಳಲ್ಲಿ ಈ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಜೊತೆಗೆ 6ನೇ ಮನೆ ಸೇರ್ಕಂತಪ್ಪ ಅಂತಂದರೆ ಖಂಡಿತವಾಗ್ಲೂ ಇವೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆ ಬಂದೇ ಬಂದ್ಬಿಡುತ್ತೆ. ಉದ್ಯೋಗದಲ್ಲಿ ಸಮಸ್ಯೆ, ಬಿಸ್ನೆಸ್ ಲಾಸ್, ವ್ಯಾಪಾರದಲ್ಲಿ ಲಾಸ್, ಬಿಸ್ನೆಸ್ ಲಾಸ್, ಇವೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾಗ್ಬಿಟ್ಟು ಕೈ ಸಾಲುಗಳು, ಬಡ್ಡಿ ಸಾಲುಗಳು, ಇಂಟ್ರೆಸ್ಟಿಗೆ ಸಾಲುಗಳು, ಸಂಘದಲ್ಲಿ ಸಾಲ, ಬ್ಯಾಂಕ್ ಲೋನಲ್ಲಿ ಸಾಲುಗಳು, ಎಷ್ಟೋ ಕಡೆ ಆತ್ಮಹತ್ಯೆಗಳೇ ಮಾಡ್ಕೊಂಬಿಟ್ಟಿರ್ತಾರೆ, ನೇಣಾಕಂಡೆ ಸತ್ತೋಗ್ಬಿಟ್ಟಿರ್ತಾರೆ. ಅದಕ್ಕೆ ಮದುವೆ ಮಾಡ್ಕೊಳೋದ್ಕಿನ್ನ ಮುಂಚೆ ಸರಿಯಾಗಿ ಜಾತಕಗಳ ಪರಿಶೀಲನೆ ಮಾಡಿಸ್ಕೊಂಡು ಮದುವೆ ಮಾಡ್ಕೊಳ್ಳಿ. ಈ ಹೆಸರಿನ ಬಲದ ಮೇಲೆ ಮದುವೆಗಳು ಮಾಡ್ಕೊಂಬಿಡ್ತೀರಾ, ಕೇಳೋದೇ ಇಲ್ಲ. ಹೆಸರಿನ ಬಲದ ಮೇಲೆ ಮದುವೆ ಮಾಡ್ಕೊಂಡು ಹುಡುಗನ ಕಡೆ ಭಾಳ ಚೆನ್ನಾಗಿದ್ದಾರೆ, ಹುಡುಗಿ ಕಡೆ ಭಾಳ ಚೆನ್ನಾಗಿದ್ದಾರೆ, ಮಾಡ್ಕೊಂಬಿಡ್ತೀರಾ. ಇವತ್ತು ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಯಾರು ಯಾರ ಮಾತು ಕೇಳಲ್ಲ, ಯಾರನ್ನೂ ನಂಬಲ್ಲ. ಈ ಹಿಂದೆ 70 ವರ್ಷ, 80 ವರ್ಷ, 90 ವರ್ಷ, 100 ವರ್ಷದ ಹಿಂದ್ಗಡೆ ಇತ್ತು ಕೂಡು ಕುಟುಂಬ. ನಮ್ಮತ್ತೆ, ನಮ್ಮ ಮಾವ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಹೆಂಡ್ತಿ, ನಮ್ಮ ಬೀಗರು, ನನ್ನ ಮೈದ್ನ, ನನ್ನ ನಾದಿನಿ ಅಂತ. ಇವತ್ತು ಎಲ್ಲರೂ ಗ್ರಾಜ್ಯುಯೇಟ್ಸ್, ಎಲ್ಲರೂ ಡಬಲ್ ಗ್ರಾಜ್ಯುಯೇಟ್ಸ್, ಎಲ್ಲರೂ PhD ಮಾಡ್ಕೊಂಡಿದ್ದಾರೆ, ಎಲ್ಲರೂ ವಿದ್ಯಾವಂತರು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂತಾರೆ. ಜಾಬಿಗೆ ಹೋಗಬೇಕು, ಉದ್ಯೋಗ ಮಾಡಬೇಕು ಅಂತಾರೆ, ನಾನು ಸ್ವಂತ ವ್ಯಾಪಾರ ಮಾಡಬೇಕು ಅಂತ ಹೇಳ್ತಾರೆ. ಫ್ರೀಡಮ್ ಬಿಡಬೇಕು, ಕೇಳ್ದಂಗೆ ದುಡ್ಡುಗಳು ಎಲ್ಲ ಕೊಡಬೇಕು, ಮತ್ತು ಪ್ರೀತಿ ತೋರಿಸ್ಬೇಕು, ಕೇರ್ ಮಾಡಬೇಕು. ಅರ್ಥ ಆಯ್ತಾ? ಭಾಳ ಕಷ್ಟ. ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಮಾತು ಮಾತಿಗೂ ಜಗಳ. ಹಿಂಗಾಗಿ ಮದುವೆ ಮಾಡ್ಕೊಳೋದ್ಕಿಂತ ಮುಂಚೆ ಎಸ್ಪೆಷಲಿ ಸರಿಯಾಗಿ ಕೇಳ್ಕೊಂಡು ನೋಡ್ಕೊಂಡು ಮದುವೆ ಮಾಡ್ಕೊಳ್ಳಿ. ಮದುವೆ ಆದಮೇಲೆ ಪಶ್ಚಾತ್ತಾಪ ಪಟ್ಬಿಟ್ರೆ ಅದಕ್ಕೇನು ಅರ್ಥನೇ ಇಲ್ಲ. ಎಷ್ಟೋ ಕಡೆ ಸಪ್ರೇಟ್ ಮನೆಗೆ ಹೋಗ್ಬಿಡೋಣ, ಈ ಮನೆ ಬೇಡ, ಸಪ್ರೇಟ್ ಮನೆಗೆ ಹೋಗೋಣ, ಒಂದು ವಿಚಾರಕ್ಕಲ್ಲ, ಎರಡು ವಿಚಾರಕ್ಕಲ್ಲ. ಸೊ ಹಂಗಾಗಿ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ತುಂಬ ಕಡೆ ಎಲ್ಲ ಕಡೆ ಇವತ್ತು ಜಗಳಗಳು. ಯಾರ ಮನೆಗನ್ನ ಹೋಗಲಿ, ಯಾರ ಮನೆಗನ್ನ ಹೋಗಲಿ, ಇಷ್ಟುದ್ದ ಪಟ್ಟಿ ತೆಗಿತಾರೆ. ನನ್ನ ಗಂಡ ಹಿಂಗೆ, ನನ್ನ ಹೆಂಡತಿ ಹಿಂಗೆ, ನನ್ನ ಮಕ್ಕಳು ಹಿಂಗೆ, ನನ್ನ ಮಕ್ಕಳು ಮಾತು ಕೇಳ್ತಿಲ್ಲ, ನಮ್ಮ ಅತ್ತೆ ಹಿಂಗೆ ಮಾಡ್ತಾಳೆ, ನಮ್ಮ ಮಾವ ಹಿಂಗೆ ಮಾಡ್ತಾಳೆ, ನನ್ನ ಅಳಿಯಂದು ಹಿಂಗೆ, ಇಷ್ಟುದ್ದ ಹೇಳ್ತಿರ್ತಾರೆ. ಅವನು ದುಡಿಯಲ್ಲ, ಇವಳು ದುಡಿಯಲ್ಲ, ಅವಳು ಇಷ್ಟು ಖರ್ಚು ಮಾಡ್ತಾಳೆ, ಇವನು ಇಷ್ಟು ಖರ್ಚು ಮಾಡ್ತಾನೆ, ಹಂಗೆ ಹಿಂಗೆ ನೂರೆಂಟು ಹೇಳ್ತಾ ಇರ್ತಾರೆ. ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ನೀವು ಜ್ಯೋತಿಷ್ಯ ಕಲ್ತು ಬಿಟ್ರೆ ನಿಮಗೆ ನೀವೇ ಜ್ಯೋತಿಷಿಗಳಾಗ್ಬಿಡ್ತೀರ. ಅವಾಗ ಗೊತ್ತಾಗ್ತಾ ಹೋಗುತ್ತೆ ಏನೇನು ಅಂತ. ಎಲ್ಲರೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯಗಳು ಮಾಡ್ತಾರೆ. ಆದರೂ ಯಾಕೆ ಹಣಕಾಸಿನ ಸಮಸ್ಯೆ ಬರುತ್ತೆ? ಯಾಕೆ ಸಾಲಬಾಧೆಗಳು ಬರುತ್ತೆ? ಯಾಕೆ ಗಂಡ ಹೆಂಡತಿ ನಡುವೆ ಜಗಳ ಬರುತ್ತೆ? ಎಲ್ಲದಕ್ಕೂ ಅಲ್ಲಿ ಮೂಲ ಬಂದು ನಿಂತ್ಕೊಳೋದು ದುಡ್ಡು. ದುಡ್ಡಿಲ್ಲ ಅಂದರೆ ಆಟ ಭೂಮಿ ಮೇಲೆ ನಡೆಯಲ್ಲ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.